ನಮಸ್ಕಾರ ಗೆಳೆಯರೇ, ನಮ್ಮ ರಾಜಕೀಯ ವ್ಯವಸ್ಥೆಗೆ ಸ್ವಲ್ಪನಾದ್ರೂ ನಾಚಿಕೆ ಅನ್ನೋದಿರ್ಬೇಕಲ್ವ? ಅಥವಾ ನಮ್ಮ ವ್ಯವಸ್ಥೆಯಲ್ಲಿ ನಮ್ಮ ವ್ಯವಸ್ಥೆ ಸುಧಾರಣೆಗೆ, ನಮ್ಮ ಜನಸಾಮಾನ್ಯರ ರಕ್ಷಣೆಗೆ ಹಗಲಿರುಳು ದುಡಿತಿರುವ ಸಿಬ್ಬಂದಿಗಳ ಬಗ್ಗೆ ಗೌರವನಾದರೂ ಇರಬೇಕಲ್ವ? ಇವೆರಡೂ ಇಲ್ಲದೆ ಹೋದರೆ ಈ ಮಾನಗೆಟ್ಟ ರಾಜಕೀಯ ವ್ಯವಸ್ಥೆ ಬಗ್ಗೆ ನಾವು ಏನು ಅನ್ಬೇಕು? ಇದು ನನ್ನ ಪ್ರಶ್ನೆ. ನಾನು ರಾಮೇಶ್ವರಂ ಕೆಫೆ ಬ್ಲಾಸ್ಟ್ನ ಇಬ್ಬರು ಬಾಂಬರ್ಸನ್ನ ಅರೆಸ್ಟ್ ಮಾಡಿರುವ ವಿಚಾರದಲ್ಲಿ ರಾಜಕೀಯ ಕೆಸರ ಎರಚಾಟವನ್ನು ಉಲ್ಲೇಖಿಸಿ ಈ ಮಾತನ್ನು ಹೇಳ್ತಿದ್ದೇನೆ. ದೇಶದ ಭದ್ರತೆಯ ವಿಚಾರ ಬಂದಾಗ ಇಂಟಿಗ್ರಿಟಿ ಅನ್ನೋದು ಮುಖ್ಯ, ಒಗ್ಗಟ್ಟು ಅನ್ನೋದು ಮುಖ್ಯ. NIA ಪೊಲೀಸರು ಬೇರೆ ರಾಜ್ಯಗಳ ಸಹಕಾರದ ಜೊತೆ ಇಬ್ಬರನ್ನ ಬಂಧಿಸಿದ್ದಾರೆ, ಸಾಹಸಕಾರಿ ರೀತಿಯಲ್ಲಿ ಬಂಧಿಸಿದ್ದಾರೆ. ಇದನ್ನ ರಾಜಕೀಯವಾಗಿ ಇದನ್ನ ಬಳಸ್ಕೊಳ್ಳುವಂತಹ ಯತ್ನ ಇದಕ್ಕಿಂತ ಹೀನಾಯ ವ್ಯವಸ್ಥೆ ಇದೆಯಾ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ರಾಮೇಶ್ವರಂ ಕೆಫೆ ಬ್ಲಾಸ್ಟು ಇಡೀ ಭಾರತವನ್ನೇ ಬೆಚ್ಚಿ ಬೀಳಿಸಿದಂತಹ ಒಂದು ಘೋರವಾದಂತಹ ಘಟನೆ. ಈ ಘಟನೆಗೆ ಕಾರಣವಾದ ಬಾಂಬರ್ಸ್ಗಳ ಹೆಜ್ಜೆ ಜಾಡು ಬೆನ್ನಟ್ಟಿದ NIA ಪೊಲೀಸರು ಅವರನ್ನ ಕೋಲ್ಕತ್ತಾ ಬಾರ್ಡ್ರಲ್ಲಿ ಇನ್ನೇನು ನುಸುಳ್ಕೋಬೇಕು ಅನ್ನುವ ಹಂತದಲ್ಲಿ ಅವರನ್ನ ಬಂಧಿಸಿದ್ದಾರೆ. ಇದೊಂದು ದೊಡ್ಡ ಸಾಹಸಕಾರಿ ಕಾರ್ಯಾಚರಣೆ. ಬೆಂಗಳೂರಿಂದ ಕೋಲ್ಕತ್ತಾದವರೆಗೂ ಅವರ ಹೆಜ್ಜೆ ಜಾಡನ್ನು ಟ್ರೇಸ್ ಮಾಡಿ, ಅವರನ್ನು ಗುರುತಿಸಿ, ಅವರನ್ನ ಕಾನೂನಿನ ಅಡಿಯಲ್ಲಿ ತಂದು ಅವರನ್ನ ನ್ಯಾಯಾಲಯದ ಮುಂದೆ ನಿಲ್ಲಿಸೋದಿದೆಯಲ್ಲ, ಅದು ದೊಡ್ಡ ಸಾಹಸ. ಈಗ ಮತೀನ್ ತಾಹ ಮತ್ತೊಬ್ಬ ಮುಜಾವೀರ್ ಅನ್ನುವಂತಹ ಇಬ್ಬರು ಉಗ್ರರನ್ನು ಬಂಧಿಸಿದ್ದಾರೆ. ದೊಡ್ಡ ಮಿಕ್ಕುಗಳವರು. ಇದಕ್ಕಿಂತ ಮೇಲ್ಪಟ್ಟು ಒಂದು ದೊಡ್ಡ ನೆಟ್ವರ್ಕ್ ಇದೆ. ಅವರು ಅಬ್ಸ್ಕ್ಯಾಂಡ್ ಆಗಿದ್ರು, ಪೊಲೀಸರಿಗೆ ಬೇಕಾಗಿದ್ರು. ಆ ಮಿಕ್ಕುಗಳು, ಆ ಕೇಡಿಗಳು ಇದೀಗ ಪೊಲೀಸ್ ಬಲೆಗೆ, NIA ಬಲೆಗೆ ಬಿದ್ದಿವೆ. NIAನವರೇ ಅವರು ಕೊಟ್ಟಿರುವ ಪ್ರೆಸ್ ನೋಟಲ್ಲಿ ನೇರವಾಗಿ ಹೇಳಿದ್ದಾರೆ, ಕ್ರೆಡಿಟ್ ಪಾಪ ಅವರೇನು ಪೂರ್ತಿ ತಗೊಂಡಿಲ್ಲ, karnataka, ಕೇರಳ, ಪಶ್ಚಿಮ ಬಂಗಾಳ ಇವರ ನೆರವಿನಿಂದ ನಾವು ಈ ಕಾರ್ಯಾಚರಣೆ ಮಾಡಿದ್ದೇವೆ ಅಂತ ಹೇಳ್ತೇವೆ. karnataka ಈಗ ಬ್ಲಾಸ್ಟ್ ಆಗ್ತಿದ್ದ ಹಾಗೇನೆ ಸ್ಟ್ರಾಂಗ್ ಆದ ಎವಿಡೆನ್ಸನ್ನು ಕಲೆಕ್ಟ್ ಮಾಡಿ, CCTV ಫೂಟೇಜನ್ನು ಕಲೆಕ್ಟ್ ಮಾಡಿ, ಅವನ ಮೂವ್ಮೆಂಟ್ಸನ್ನು ಹೆಜ್ಜೆ ಹೆಜ್ಜೆಗೂ ಟ್ರೇಸ್ ಮಾಡಿ, ಅವನ ಚೆಹರೆ ಸಾಧಾರಣವಾಗಿ ಹೀಗಿತ್ತು ಅನ್ನೋಕ್ಕೆ ಸಂಬಂಧಪಟ್ಟಂತೆ ಅದನ್ನು NIA ಅವರಿಗೆ ಕೊಟ್ಟು, ಹಾಗೇನೆ ಆರ್ಟಿಸ್ಟನ್ನು ಕರೆಸಿ ಆತನನ್ನೇ ಹೋಲುವ ಸ್ಕೆಚ್ಚನ್ನು, ಕರಾರುವಾಕು ಸ್ಕೆಚ್ಚನ್ನು ಸಿದ್ಧಪಡಿಸಿ, ಹೀಗೆ ಒಂದು ಪ್ರಿಲಿಮಿನರಿ ತನಿಖೆಯ ಸಂದರ್ಭದಲ್ಲಿ ಸಂಗ್ರಹಿಸುವ ಸಾಕ್ಷ್ಯಾಧಾರಗಳಿವೆಯಲ್ಲ, ಈ ಸಾಕ್ಷ್ಯಾಧಾರಗಳು ಬಹಳ ಪೂರಕವಾಗ್ತವೆ. ಮತ್ತು ಮುಂದೆ ಎಂಕ್ವೈರಿಗೆ, ಮುಂದೆ ತನಿಖೆಗೆ ಒಂದು ಸ್ಟ್ರಾಂಗ್ ಆದಂತಹ ಬೇಸನ್ನು ಕಟ್ಕೊಡ್ತವೆ. ಅಂಥ ಬೇಸನ್ನು ನಮ್ಮ ಪೊಲೀಸರು ಕೂಡ ಮಾಡಿದ್ದಾರೆ. ಇದರಲ್ಲಿ ರಾಜಕಾರಣ ಯಾಕೆ, NIA ಮಾಡಿದ್ದು, ಲೋಕಲ್ ಪೊಲೀಸ್ ಅಲ್ಲ, ಇಂತಹ ಮಾತುಗಳು ಯಾವ ರಾಜಕೀಯ ಪಕ್ಷಗಳಿಗೂ ಘನತೆ ತರುವಂಥದ್ದಲ್ಲ ಅನ್ನೋದನ್ನಷ್ಟೇ ನಾನು ಹೇಳೋದಕ್ಕೆ ಬಯಸ್ತೇನೆ. ಹಾಗಾದರೆ karnataka ಯಾವ ಸ್ಥಿತಿನಲ್ಲಿದೆ? ನೀವು ಚುನಾವಣೆ ಬಂತು ಅಂದರೆ ಮತಗಳು ಕೇಳಿ, ಜಾತಿಯ ಆಧಾರದ ಮೇಲೆ ಈ ಕಾರ್ಯಾಚರಣೆ ನೋಡೋದು, ಧರ್ಮದ ಆಧಾರದ ಮೇಲೆ ಈ ಕಾರ್ಯಾಚರಣೆ ನೋಡೋದು, ನಮ್ಮ ಸರ್ಕಾರ ಅಧಿಕಾರದಲ್ಲಿ ಇರೋದ್ರಿಂದ ನಾವು ಬಂಧಿಸಿದೀವಿ ಅನ್ನುವಂತಹ ಮಾತಾಡೋದು, ಇದು ಗೌರವ ತರುವಂಥದ್ದಲ್ಲ. ಅದು Congress ಇರಲಿ, BJP ಇರಲಿ, ಗೌರವ ತರುವಂಥ ರಾಜಕಾರಣ ಅಲ್ಲ. ಇನ್ನು ಇಂಪಾರ್ಟೆಂಟ್ ಆಗಿರುವಂತಹ ವಿಚಾರಕ್ಕೆ ನಾನು ಬರ್ತೀನಿ ಗೆಳೆಯರೆ. ಮೂರು ಮುಖ್ಯ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡೋದಕ್ಕೆ ಬಯಸ್ತೇನೆ. ಒಂದು, ನಮ್ಮ ಜೈಲುಗಳಲ್ಲಿರುವ ಅವಾಂತರ. ಯಾಕೆ ಅಂತಂದರೆ ಈ ರ್ಯಾಡಿಕಲೈಸ್ ಮಾಡುವಂಥದ್ದು ಅಂದರೆ ತಲೆಯಲ್ಲಿ ಧರ್ಮಾಂಧತೆಯ ವಿಷಬೀಜ ಬಿತ್ತುವುದು ಮತ್ತು ಅವರಿಂದ ವಿಧ್ವಂಸಕ ಕೃತ್ಯಕ್ಕೆ ಅವರನ್ನು ಸಿದ್ಧಪಡಿಸುವುದು, ಅದು ನಮ್ಮ ಜೈಲುಗಳಲ್ಲಾಗಿದೆ ಅನ್ನುವ ಸತ್ಯ ಬೆಳಕಿಗೆ ಬಂದಿದೆ. ಯಾವುದೋ ಕೊಲೆ ಪ್ರಕರಣದಲ್ಲಿ RT ನಗರದ ಹುಡುಗರು ತಪ್ಪಿಸ್ಕೊಂಡು ಅಲ್ಲಿ ಯಾರಿಗೋ ಹೊಡೆದ್ರು ಅಂತ ಪೊಲೀಸರಿಗೆ ಶರಣಾಗಿ ಜೈಲು ಸೇರಿದಾಗ ಆವಾಗ ರ್ಯಾಡಿಕಲೈಸ್ ಮಾಡ್ತಾರೆ. ಅಲ್ಲಿರುವಂತಹ ಒಬ್ಬ ಭಯೋತ್ಪಾದಕನ ಸಂಪರ್ಕಕ್ಕೆ ಬಂದು, ನಜೀರ್ ಎನ್ನುವಂತಹ ಭಯೋತ್ಪಾದಕನ ಸಂಪರ್ಕಕ್ಕೆ ಬಂದು ಆತ ಇವರನ್ನು ಉಗ್ರರನ್ನಾಗಿ ಬದಲಾಯಿಸುವ ಯತ್ನ ನಮ್ಮ ಜೈಲಲ್ಲಿ ನಡೆಯುತ್ತೆ. ಇದು ಎಲ್ಲೆಲ್ಲಿ ನಮ್ಮ ಮೂಗಿನ ಕೆಳಗೆ, ನಮ್ಮ ಮೂಗಿನ ಮುಂದೆಯೇ ಎಂತೆಂತಹ ನೀಚ ಕೃತ್ಯಗಳು, ಸಂಚುಗಳು ರೂಪುಗೊಳ್ತಿದ್ದಾವೆ ಅನ್ನೋದನ್ನು ನಮ್ಮ ವ್ಯವಸ್ಥೆ ನೋಡ್ಕೋಬೇಕು. ಜೈಲುಗಳು ಸುಧಾರಣೆಯ ಕೇಂದ್ರ ಆಗಿರದೆ ಅದು ಒಂದು ರೀತಿಯಲ್ಲಿ ಮನುಷ್ಯನನ್ನು ಇನ್ನಷ್ಟು ವಿಕೃತಗೊಳಿಸುವ ಕೇಂದ್ರಗಳಾಗಿವೆ. ಜೈಲಲ್ಲಿ ಇಲ್ಲಿ ತಲೆಯನ್ನು ಬ್ರೈನ್ ವಾಶ್ ಮಾಡುವಂತಹ ಮತ್ತು ವಿಧ್ವಂಸಕ ಕೃತ್ಯದ ಸಂಚು ರೂಪಿಸುವ ತಾಣ ಆಗಿದೆ ಅನ್ನೋದಿದೆಯಲ್ಲ, ಅದು ಬೆಚ್ಚಿ ಬೀಳಿಸುವ ಸಂಗತಿ. ಇದನ್ನು ತಕ್ಷಣ ನಾವಿಲ್ಲಿ ಅಟೆಂಡ್ ಮಾಡಬೇಕಾಗಿದೆ. ಜೈಲಲ್ಲಿರುವ ಉಗ್ರರ ಜೊತೆ, ಟೆರರಿಸ್ಟ್ಗಳ ಜೊತೆ ಜೈಲಲ್ಲಿರುವ ಸಾಧಾರಣ ಖೈದಿಗಳು ಹೇಗೆ ಮಿಂಗಲ್ ಆಗೋದಕ್ಕೆ ಸಾಧ್ಯ? ಹಾಗಾದರೆ ಜೈಲಲ್ಲಿರೋ ವ್ಯವಸ್ಥೆ ಏನು? ಮತ್ತೆ ಆ ಥರ ರ್ಯಾಡಿಕಲೈಸ್ ಮಾಡುವಂಥದ್ದು, ತಲೆಯಲ್ಲಿ ವಿಷವನ್ನು ತುಂಬತಕ್ಕಂಥವ್ರು ಬೇರೆ ಖೈದಿಗಳ ಸಂಪರ್ಕಕ್ಕೆ ಬಂದರೆ ಸಿಸ್ಟಮ್ ಕೊಲ್ಯಾಪ್ಸ್ ಆಗುತ್ತೆ. ಇದಕ್ಕೆ ಹೊಣೆ ಯಾರು? ಈ ಪ್ರಶ್ನೆ ಉದ್ಭವ ಆಗುತ್ತೆ. ಆದ್ದರಿಂದ ನಮ್ಮ ಜೈಲುಗಳಿಗೆ ಪ್ರತ್ಯೇಕವಾದಂತಹ ಇಂಟೆಲಿಜೆನ್ಸಿನ ಅಗತ್ಯ ಇದೆ. ಜೈಲುಗಳ ಮೇಲೆ ವಿಶೇಷವಾಗಿ ನಿಗಾ ಇಡುವಂತಹ ಕಾಲ ಬಂದಿದೆ. ಇದು ನಂಬರ್ 1. ಇನ್ನೊಂದು IS link.
IS link, Islamic State link, ಇದು ಬಹಳ ಅಪಾಯಕಾರಿ. ಇಲ್ಲಿ ಸಿಕ್ಕಿಬಿದ್ದಿರುವ ಎಲ್ಲರೂ ಕೂಡ ಇಸ್ಲಾಮಿಕ್ ಸ್ಟೇಟ್ಸ್ನ ಅವರು ಸಂಬಂಧ ಇರೋರು. ಅಂದರೆ ವಿದೇಶಗಳಲ್ಲಿ ವಿದೇಶಿ ಉಗ್ರಗಾಮಿ ಚಟುವಟಿಕೆಗಳ ಜೊತೆಗೆ ಸಂಪರ್ಕ ಇರುವಂಥವ್ರು. ಜುನೈದ್ ಮತ್ತು ಸಲೀಂ ಎನ್ನುವರು ನೇಪಾಳ ಬಾರ್ಡರಿಂದ ಈಗಾಗಲೇ ತಪ್ಪಿಸ್ಕೊಂಡು ವಿದೇಶದಲ್ಲಿದ್ದಾರೆ ಅನ್ನುವ ಮಾಹಿತಿ ಇದೆ. ಇವರೂ ಕೂಡ ಮತೀನ್ ತಾಹಾ ಮತ್ತು ಮುಸಾವಿರ್ ಅನ್ನುವ ಇಬ್ಬರು ದೊಡ್ಡ ತಲೆಗಳು, ದೊಡ್ಡ ಕ್ರಿಮಿನಲ್ಸು ಈ ಹಿಂದೆ ರೈಡ್ ಆದಾಗ ತಪ್ಪಿಸ್ಕೊಂಡಿದ್ರು. ಇವರು ಪೊಲೀಸರಿಗೆ ಬೇಕಾಗಿದ್ದರು. ಈ ಇಬ್ಬರೂ ಕೂಡ ಇದೀಗ ಕೋಲ್ಕತ್ತಾ ಮೂಲಕ ಬಾಂಗ್ಲಾಗೆ ತಪ್ಪಿಸ್ಕೊಳ್ಳೋದಕ್ಕೆ ಹೋಗಿದ್ರು. ಅಂದರೆ ನೀವು ಆ ಹೆಜ್ಜೆ ಗುರುತುಗಳನ್ನು ನೋಡಿ, ಬೆಂಗಳೂರು ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಇಲ್ಲಿಂದ ಶಿರಾಗ್ ಹೋಗ್ತಾರೆ, ಬಳ್ಳಾರಿಗೆ ಹೋಗ್ತಾರೆ, ಕಾರವಾರಕ್ಕೆ ಹೋಗ್ತಾರೆ, ಬೀದರಿಗೆ ಹೋಗ್ತಾರೆ, ಇನ್ನೊಬ್ಬ ಎಲ್ಲಿ ಹೋಗ್ತಾನೋ ಗೊತ್ತಿಲ್ಲ, ಆತ ಇರೋದ್ರ ಬಗ್ಗೆನೇ ಗೊತ್ತಿಲ್ಲ. ಕಡೆಗೆ ಎಲ್ಲೋ ಅದಕ್ಕಿಂತ ಮೊದಲು ಚೆನ್ನೈನಲ್ಲಿ ಹೋಗಿ ಟೋಪಿ ಖರೀದಿ ಮಾಡ್ತಾನೆ. ಆಗ ಗೊತ್ತಾಗುತ್ತೆ ಇದು ಶಿವಮೊಗ್ಗ ಲಿಂಕು, ಅದು ಇಸ್ಲಾಮಿಕ್ ಸ್ಟೇಟ್ ಇರುವಂತಹ ಲಿಂಕು ಅನ್ನೋದು ಆಮೇಲೆ ಗೊತ್ತಾಗುತ್ತೆ. ಆಮೇಲೆ ಇವರು ಕೋಲ್ಕತ್ತಾ ತನಕ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಬೇರೆ ಬೇರೆ ದಿಕ್ಕಲ್ಲಿ, ಇಬ್ಬರು ಬೇರೆ ದಿಕ್ಕಲ್ಲಿ ಹೋಗಿ ಅಲ್ಲಿ ಅವರು ಮೀಟ್ ಆಗ್ತಾರೆ. ನಕಲಿ ಆಧಾರ್ ಕಾರ್ಡನ್ನ ಮಾಡ್ಕೊಂಡಿರ್ತಾರೆ ಅವರು. ನಾವು ವಿಜುವಲ್ಸನ್ನು ತೋರಿಸ್ತಾ ಇದ್ದೀವಿ, ಹೋಟ್ಲು ರೂಮ್ ಬುಕ್ ಮಾಡ್ತಿರುವಂತಹ ವಿಜುವಲ್ಸ್ ನಮಗೆ ಸಿಕ್ಕಿದೆ. ಅದರಲ್ಲಿ ಅವರು ಮಾತಾಡ್ತಾ ಇದ್ದಾರೆ, ಟಿಪ್ ಟಾಪ್ ಡ್ರೆಸ್ಗಳನ್ನ ಹಾಕ್ಕೊಂಡಿದ್ದಾರೆ. ಅಂದರೆ ವ್ಯವಸ್ಥಿತವಾಗಿ ಹೊರಗಿರುವ ಜಾಲ ಅವ್ರನ್ನ ಸಪೋರ್ಟ್ ಮಾಡಿದೆ. ಉಗ್ರರಿಗೆ ಇಬ್ಬರು ಇರಬಹುದು, ಆದರೆ ಸ್ಲೀಪಿಂಗ್ ಸೆಲ್ಸ್ಗಳಿರ್ಬೋದು. ಆ ತಂಡದ ಪ್ರಮುಖರು ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ಅವರಿಗೆ ಹಣ ಕೊಟ್ಟು ಅವರಿಗೆ ನಕಲಿ ಕಾರ್ಡನ್ನು ಕೊಟ್ಟವ್ರು ಯಾರು, ಆಧಾರ್ ಕಾರ್ಡ್ ಮಾಡಿಕೊಟ್ಟವ್ರು ಯಾರು, ಪಾಸ್ಪೋರ್ಟ್ ನಕಲಿ ಪಾಸ್ಪೋರ್ಟ್ ಯಾರು, ಅವರಿಗೆ ದೇಶ ಬಿಟ್ಟು ಬಾಂಗ್ಲಾದೊಳಗೆ ನುಸುಳೋದಕ್ಕೆ ಸಹಾಯ ಮಾಡಿದವ್ರು ಯಾರು? ಅಂದರೆ ಇಬ್ಬರು ಸಿಕ್ಕಾಕೊಂಡಿರಬಹುದು, ಆದರೆ ಹೊರಗಡೆ ಒಂದು ದೊಡ್ಡ ನೆಟ್ವರ್ಕು ಕಾರ್ಯನಿರ್ವಹಿಸ್ತಿದೆ. ಅವರಿಗೆ ಕೇರಳದಲ್ಲೂ ಲಿಂಕ್ ಇದೆ, ತಮಿಳುನಾಡಲ್ಲೂ ಲಿಂಕ್ ಇದೆ, ಕೋಲ್ಕತ್ತಾದಲ್ಲೂ ಲಿಂಕ್ ಇದೆ. ಹೀಗಾಗಿ ಒಂದು ವ್ಯವಸ್ಥಿತ ಉಗ್ರರ ಜಾಲ ಕಾರ್ಯನಿರ್ವಹಿಸ್ತಿರುವುದು ಈ ಘಟನೆಯಿಂದ ಬೆಳಕಿಗೆ ಬಂದಿದೆ. ಇದನ್ನ ಪಕ್ಷಾತೀತವಾಗಿ ಚರ್ಚೆಯನ್ನ ಮಾಡಲಿ, ಇದು ಅತ್ಯಂತ ಮಹತ್ವದ ವಿಚಾರ ಆಗುತ್ತೆ. ಇನ್ನು ISI ಜಾಲ ಹಾಗಾದರೆ ವಿದೇಶದಲ್ಲಿರುವಂತಹ ಇವರ ಹ್ಯಾಂಡ್ಲರ್ಸ್ ಯಾರು? ಇದು ಮೋಸ್ಟ್ ಇಂಪಾರ್ಟೆಂಟು. ಮೂರನೇ ಪಾಯಿಂಟು, ಇದು ನಮಗೆ ಕಾರ್ಯಾಚರಣೆಯಲ್ಲಿ ತೊಡಗಿರುವ ಭಯೋತ್ಪಾದಕರ ವಿವರ ಇದು. ಆದರೆ ವಿದೇಶದಲ್ಲಿ ಕೂತ್ಕೊಂಡು ಇವರಿಗೆ ಹಣ, ಇವರಿಗೆ ವೆಪನ್ಸು, ಇವರಿಗೆ ಟ್ರೈನಿಂಗ್ಸು ಯಾರು ಕೊಡ್ತಿದ್ದಾರೆ, ಎಲ್ಲಿ ವಿದೇಶದಲ್ಲಿ ಕೂತ್ಕೊಂಡು ಕಂಟ್ರೋಲ್ ಮಾಡ್ತಿರೋರು ಯಾರು, ಇವರ ಕಿಂಗ್ ಪಿನ್ ಯಾರು? ಈಗ ಮತೀನ್ ತಾಹಾ ಮತ್ತು ಮುಸಾವಿರ್ ಬಂಧನದ ಮೂಲಕ ಸಾಕಷ್ಟು ನಮಗೆ ಮಾಹಿತಿಗಳು ಸಿಗುತ್ತೆ, ಅದೇನೋ ಸರಿ. ಆದರೆ ಕಿಂಗ್ ಪಿನ್, ಇದನ್ನು ಹ್ಯಾಂಡಲ್ ಮಾಡ್ತಿರುವಂತಹ ಕಿಂಗ್ ಪಿನ್ ವಿದೇಶದಲ್ಲಿ ಪಾಕಿಸ್ತಾನದಲ್ಲೋ ಅಥವಾ ಇನ್ನೆಲ್ಲೂ ಕೂತಿರುವಂತಹ ಕಿಂಗ್ ಪಿನ್ಗಳು ಯಾರು?
ಇದು ಅತ್ಯಂತ ಮಹತ್ವದ ಸಂಗತಿಯಾಗಿದೆ. ಹೀಗಾಗಿ ನಮ್ಮ ತನಿಖೆಯ ಹೆಜ್ಜೆ ಜಾಡು ಈ ದಿಕ್ಕಲ್ಲಿ ಸಾಗುವುದೇ ಹೊರತು ರಾಜಕಾರಣಿಗಳ ಹೇಳಿಕೆಗಳು ನಮ್ಮ ತನಿಖೆಯ ಹೆಜ್ಜೆ ಜಾಡನ್ನು, ಪೊಲೀಸರ ಶೌರ್ಯವನ್ನು, ಅವರ ಸಾಹಸವನ್ನು, ಅವರ ಸಾಧನೆಯನ್ನು, ಅದು NIA ಇರಬಹುದು, ನಮ್ಮ ಪೊಲೀಸರೇ ಇರಬಹುದು, ಅವರಿಗೆ ಅಣಕಿಸುವಂತಿರಬಾರದು. ಅಲ್ಲಿ ಯಾರೋ ಹೋಗಿ ಕಷ್ಟಪಟ್ಟು ಅವರ ಜೀವವನ್ನು ಒತ್ತೆ ಇಟ್ಟು ಯಾವನೋ ಟೆರರಿಸ್ಟನ್ನು ಹಿಡಿದ್ರೆ ನೀವ್ಯಾಕ್ರಿ ಅದರ ಕ್ರೆಡಿಟನ್ನು ತಗೋತೀರಿ? ನೀವು ಕಲ್ಕತ್ತಾ ಹೋಗಿದ್ರೇನ್ರಿ? ನೀವು ಉಗ್ರನ್ ಹಿಡಿದಿದ್ರೇನ್ರಿ? ರಾಜಕಾರಣಿಗಳೇ ನಾಚಿಕೆ ಆಗಬೇಕು ಅಂತ ಸ್ಟೇಟ್ಮೆಂಟ್ಗಳು ಮಾಡೋದಕ್ಕೆ. ಇನ್ನಾದರೂ ಸ್ವಲ್ಪ ರಾಜಕಾರಣಿಗಳು ನಾಲ್ಗೆ ಬಿಗಿ ಹಿಡಿದು ವರ್ತಿಸ್ಲಿ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.